ತಾಂತ್ರಿಕ ದೋಷದಿಂದಾಗಿ 20 ನಿಮಿಷ ಒಂದು ಕಡೆ ಮತದಾನ ಸ್ಥಗಿತ ಆಗಿದೆ. ಇದು ಬಿಡದಿ ವ್ಯಾಪ್ತಿಯ ಕಲ್ಲುಗೋಪಹಳ್ಳಿ ಮತಗಟ್ಟೆಯಲ್ಲಾದಂಥದ್ದು. ಅಲ್ಲಿ ಮತದಾನ ಸ್ಥಗಿತ ಆಗಿದೆ. ಮತಗಟ್ಟೆ ಸಂಖ್ಯೆ 264ರ ಇವಿಎಂನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಕಳೆದ 20 ನಿಮಿಷದಿಂದ ಸ್ಥಗಿತ ಆಗಿದೆ. ಸರತಿ ಸಾಲಿನಲ್ಲಿ ನಿಂತಿದ್ದಾರೆ, ಕಾಯ್ತಾ ಇದ್ದಾರೆ ಮತದಾರರು. ತಾಂತ್ರಿಕ ದೋಷ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಮತದಾನ ಸ್ಥಗಿತ ಆಗಿದೆ ಈ ಮತಕೇಂದ್ರದಲ್ಲಿ. ಮತಗಟ್ಟೆ ಸಂಖ್ಯೆ 264ರಲ್ಲಿ ಇವಿಎಂನಲ್ಲಿ ತಾಂತ್ರಿಕ ದೋಷ. ಸರತಿ ಸಾಲಲ್ಲಿ ಕಾಯ್ತಾ ಇದ್ದಾರೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಜಗದೀಶ್. ಈಗ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, 20 ನಿಮಿಷ ಆಯ್ತಾ ಮತದಾನ ಸ್ಥಗಿತ ಆಗಿ, ಅದನ್ನ ಏನು ರಿಪೇರ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಅಲ್ವಾ? ಏನ್ ಸಮಸ್ಯೆಗಳಾಗ್ತಾ ಇದೆ ಅಲ್ಲಿ?
ಆ ಭಾವನಾ ಏನಂತಂದ್ರೆ ರಾಮನಗರ ವಿಧಾನಸಭಾ ಕ್ಷೇತ್ರದ ಬಿಡದಿಯ ಕಲ್ಲುಗೋಪನಹಳ್ಳಿ ಗ್ರಾಮದಲ್ಲಿ ಈ ಒಂದು ಇವಿಎಂ ತಾಂತ್ರಿಕ ದೋಷದಿಂದ ಸುಮಾರು 20 ನಿಮಿಷಕ್ಕೂ ಹೆಚ್ಚು ಕಾಲ ಈಗ ಮತದಾನ ಸ್ಥಗಿತವಾಗಿರುವಂತದ್ದು. ಏನಂತಂದ್ರೆ ಇದ್ದಕ್ಕಿದ್ದಂಗೆ ಇವಿಎಂ ನಲ್ಲಿ ಏನು ತಾಂತ್ರಿಕ ದೋಷ ಕಂಡು ಬಂದಿರುವಂತದ್ದು. ಆಗ ಚುನಾವಣಾ ಅಧಿಕಾರಿಗಳು ಕೂಡ ಮೇಲಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಕ್ಲಿಯರ್ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಮತದಾನದ ಏನು ಕಟ್ಟಡ ಇದೆ, ಅಲ್ಲಿ ಮತದಾನ ಮಾಡಲು ಬಂದಿರುವಂತ ಏನು ಮತದಾರರು ಈಗ ಕಾಯ್ತಾ ನಿಂತಿರುವಂತದ್ದು. ಈ ಬಿಸಿಲಿನ ಬೇಗೆಯಲ್ಲೂ ಕೂಡ ಮತದಾನ ಮಾಡಿ ಮನೆಗೆ ಹೋಗೋಣ ಅಂತ ಬಂದಿರುವಂತ ಮತದಾರರಿಗೆ ಈಗ ಒಂದ್ ರೀತಿ ಸಂಕಟ ಉಂಟಾಗಿರುವಂತ. ಯಾಕೆ ಅಂತಂದ್ರೆ ಇವಿಎಂ ಕೈಕೊಟ್ಟಿರುವ ಹಿನ್ನೆಲೆಯಲ್ಲಿ ಸುಮಾರು 20 ನಿಮಿಷಗಳಿಂದ ಕಾದು ಅಲ್ಲೇ ಕೂತಿರುವಂತದ್ದು ಮತದಾರರು. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು ಬಂದು ಈ ಇವಿಎಂ ರೆಡಿ ಮಾಡ್ತಾರೆ ಅನ್ನೋ ಮಾತುಗಳನ್ನ ಕೂಡ ಈಗ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿವರೆಗೂ ಕೂಡ ಇನ್ನೂ ಆ ತಾಂತ್ರಿಕ ದೋಷ ಏನು ಅನ್ನೋದು ಕೂಡ ಕಂಡು ಬಂದಿಲ್ಲ. ಹಾಗಾಗಿ ಇನ್ನೂ ಕೂಡ ಮತದಾನ ಆರಂಭವಾಗಿಲ್ಲ. ಆದ್ರೆ ಇನ್ನೇನು ಒಂದು 10 ನಿಮಿಷಗಳಲ್ಲಿ ಅದನ್ನ ಕ್ಲಿಯರ್ ಮಾಡ್ತೀವಿ ಅಂತ ಮೇಲಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಕಾದ್ ನೋಡ್ಬೇಕಾಗಿದೆ. ಹಾಗಾಗಿ ಮತದಾನ ಮಾಡಿ ಬಂದಂತ ಮತದಾರರು ಕೂಡ ಈಗ ವಾಪಸ್ ಹೋಗ್ತಾ ಇರುವಂತದ್ದು. ಯಾಕೆಂದ್ರೆ ಆಲೆ ಉರಿ ಬಿಸಿಲಿನಲ್ಲಿ ಅಲ್ಲಿ ಕಾದು ಕೂತ್ಕೊಳ್ಳೋಕ್ಕೂ ಜಾಗ ಇಲ್ದಿರುವಂತ ಸ್ಥಿತಿ ಆ ಒಂದು ಮತಗಟ್ಟೆಯಲ್ಲಿ ಇರುವಂತದ್ದು. ಹಾಗಾಗಿ ಬಂದಂತ ಮತದಾರರು ಕೂಡ ಈಗ ವಾಪಸ್ ತೆರಳ್ತಾ ಇರುವಂತದ್ದು Bhavana.
Yes, thank you so much Jagadish ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.